ರಾಜಶೇಖರ್ ಹೊಸಟ್ಟಿಯವರು ಸುಪ್ರಸಿದ್ಧರಾದಂಥ ಕವಿಗಳು. ಅವರು ರಚಿಸಿದಂಥ ಗುರುಭ್ಯೋ ನಮಃ ಅಂತಕ್ಕಂಥ ಒಂದು ಹಾಡು ಇವತ್ತಿಗೆ ಯೂಟ್ಯೂಬ್ನಲ್ಲಿ ಮಂಜುನಾಥ್ ಹೊಸವಲ್ ಅಂತ ಒಂದು ಚಾನಲ್ನಲ್ಲಿ ಅದನ್ನು ಕಂಪೋಸ್ ಮಾಡಿ.
ನಮ್ಮ ಜಮಖಂಡಿ ಲಯನ್ಸ್ ಸಂಸ್ಥೆಯ ಸದಸ್ಯರು ಹಾಗೂ ಲಾ ಕಾಲೇಜಿನ ಉಪನ್ಯಾಸಕರು ಆಗಿರುವ, ವಕೀಲರು ಆಗಿರುವ, ಜೊತೆಗೆ ಸಾಹಿತಿಗಳು, ಪತ್ರಕರ್ತರು ಆಗಿರುವ ಲಯನ್ ರಾಜಶೇಖರ್ ಹೊಸಟ್ಟಿ ಅವರು ಒಂದು ಕವಿತೆಯನ್ನು, ಗುರುಗಳ ಮೇಲೆ ಒಂದು ಕವಿತೆಯನ್ನು ಬರೆದು ಅದನ್ನು ರಾಗ ಸಂಯೋಜನೆ ಸಂಗೀತ ಮನೆ ಹುಬ್ಬಳ್ಳಿ ಅವ್ರ ಕಡೆಯಿಂದ ರಾಗ ಸಂಯೋಜನೆ ಮಾಡಿಸಿ ಮಂಜುನಾಥ್ ಹೊಸವಾಡ್ ಹಾಗೂ ಸೌಮ್ಯ ಮಂಜುನಾಥ್ ಹೊಸವಾಡ್ ಅವರು ಇಬ್ಬರು ಗಂಡ ಹೆಂಡತಿ ಜೊತೆಯಾಗಿ ಒಂದು ಹಾಡನ್ನು ಇವರ ಸಾಹಿತ್ಯಕ್ಕೆ ಹಾಡಿದ್ದಾರೆ. ಅವರೇ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ. ಅದನ್ನು ಅಧಿಕೃತವಾಗಿ ಮೊನ್ನೆ ಸೆಪ್ಟೆಂಬರ್ ಐದನೇ ತಾರೀಕು ಬಸವ ಭವನ ನಡೆದಂಥ ಶಿಕ್ಷಕರ ದಿನಾಚರಣೆಯಲ್ಲಿ ಅದನ್ನು ಬಿಡುಗಡೆ ಮಾಡಲಾಯಿತು. ಇಂದು ಕೂಡ ನಮ್ಮ ಲಯನ್ಸ್ ಸಂಸ್ಥೆ ಈ ಶಿಕ್ಷಕರ ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದೆ. ಇವತ್ತು ಕೂಡ ಒಂದು ಬಿಡುಗಡೆ ಅನ್ಬೋದು ಅಥವಾ ಗುರುಗಳಿಗೆ ನಮನ ಅನ್ಬೋದು, ಪ್ರಾರ್ಥನೆಯೂ ಅನ್ಬೋದು. ಇವತ್ತು ಇನ್ನೊಮ್ಮೆ ಈ ಹಾಡನ್ನು ದಯವಿಟ್ಟು ಎಲ್ಲರೂ ಗುರುಗಳಿಗೆ ವಂದಿಸುವ ಸಲುವಾಗಿ ಎದ್ದು ನಿಂತ್ಕೋಬೇಕಂತ ವಿನಂತಿಸ್ಕೊತೇನೆ. ಈ ಹಾಡು ಪ್ಲೇ ಆದ ನಂತರ ತಾವು ಕೂತ್ಕೊಳ್ಬೇಕು.
ಗುರಿ ಒಂದಿದೆ ಎಂದು ತೋರಿಸುವಾತ, ಬದುಕಿನ ಮೌಲ್ಯವ ಹೇಳುವಾತ.
ತಪ್ಪನು ತಿದ್ದುತ್ತಾ ನಡೆಸುವಾತ, ಕೋಪವು ಬಂದರೆ ಸಹಿಸುವಾತ.
ಸಾರ್ಥಕ ಬದುಕನು ಸಂಭ್ರಮಿಸಿದವರು ಗುರುಗಳು, ನಮ್ಮ ಗುರುಗಳು. ಸಾರ್ಥಕ ಬದುಕನು ಸಂಭ್ರಮಿಸಿದವರು ಗುರುಗಳು, ನಮ್ಮ ಗುರುಗಳು. ಆದರ್ಶ ವ್ಯಕ್ತಿಗಳ ಬದುಕು ಹೇಗೆಂದು ನಮಗೆ ಅವರು ತೋರಿದರು.
ಬದುಕಿನ ದಾರಿಯನ್ನು ತೋರಿದರು. ಹೆಜ್ಜೆ ಗುರುತುಗಳನ್ನು ಮೂಡಿಸಲು ಅಂದು ನಮಗೆಲ್ಲ ಸ್ಫೂರ್ತಿ ಅವರಾದರು. ನಮಗೆಲ್ಲ ಸ್ಫೂರ್ತಿ ಅವರಾದರು.
ವಿದ್ಯೆಯ ಕಲಿಸಿದ ದೇವರಾದರು. ಸಾರ್ಥಕ ಬದುಕನು ಗುರುಗಳು ನಮ್ಮ ಗುರುಗಳು, ಸಾರ್ಥಕ ಬದುಕನ್ನು ಸಂಭ್ರಮಿಸಿದವರು ಗುರುಗಳು ನಮ್ಮ ಗುರುಗಳು. ವ್ಯಕ್ತಿತ್ವ ರೂಪಿಸಲು ಸಂದೇಶ ನೀಡುವ ನುಡಿಮುತ್ತುಗಳನ್ನು ಸಾರಿದರು. ನುಡಿ.